2025ರಲ್ಲಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕೆಲವು ಷೇರುಗಳು ಹೂಡಿಕೆದಾರರಿಗೆ ಅಚ್ಚರಿ ಮೂಡಿಸುವಂತಹ ಲಾಭವನ್ನು ನೀಡಿವೆ. ಕೆಲವು ಷೇರುಗಳು ಕೇವಲ ಒಂದು ವರ್ಷದಲ್ಲೇ ಹಣವನ್ನು ಡಬಲ್ ಮಾತ್ರವಲ್ಲ, ಹಲವು ಪಟ್ಟು ಹೆಚ್ಚಿಸಿವೆ. ಅವುಗಳಲ್ಲಿ ಪ್ರಮುಖವಾದ ಷೇರುಗಳ ಪಟ್ಟಿ ಇಲ್ಲಿದೆ. ಮೊದಲನೆಯದಾಗಿ ಜಿಎಚ್ವಿ ಇನ್ಫ್ರಾ ಪ್ರಾಜೆಕ್ಟ್ಸ್. ಈ ಷೇರು 2025ರಲ್ಲಿ ಸುಮಾರು 867% ಲಾಭ ನೀಡಿದೆ. ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರದಲ್ಲಿ ಭಾರಿ ಚಲನೆ ಕಂಡ ಕಾರಣ ಈ ಷೇರು ಅತ್ಯಂತ ಬಲವಾದ ರ್ಯಾಲಿ ನಡೆಸಿತು. ಮುಂದಿನದು ಆರ್ಆರ್ಪಿ ಸೆಮಿಕಂಡಕ್ಟರ್. ಸೆಮಿಕಂಡಕ್ಟರ್ ಕ್ಷೇತ್ರದ ಈ ಷೇರು ಸುಮಾರು 850% ಲಾಭ ನೀಡಿದೆ. ಭಾರತದಲ್ಲಿ ಚಿಪ್ ಮತ್ತು ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದ ಮೇಲಿನ ನಿರೀಕ್ಷೆಗಳು ಈ ಷೇರಿಗೆ ದೊಡ್ಡ ಬಲ ನೀಡಿವೆ. ಮೂರನೆಯದು ಸೆಕಾ ಇಂಟರ್ಪ್ಲಾಂಟ್ ಸಿಸ್ಟಮ್ಸ್. ಈ ಷೇರು 2025ರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಶೇಕಡ ರಿಟರ್ನ್ ನೀಡಿದೆ. ಡಿಫೆನ್ಸ್ ಮತ್ತು ಇಂಜಿನಿಯರಿಂಗ್ ಸಂಬಂಧಿತ ವ್ಯವಹಾರಗಳಿಂದ ಈ ಷೇರುಗೆ ಉತ್ತಮ ಬೆಂಬಲ ಸಿಕ್ಕಿತು. ನಾಲ್ಕನೆಯದಾಗಿ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್. ಈ ಷೇರು 2025ರಲ್ಲಿ 100 ಶೇಕಡಕ್ಕಿಂತ ಹೆಚ್ಚು ಲಾಭ ನೀಡಿದ್ದು, ಹೂಡಿಕೆದಾರರ ಹಣವನ್ನು ಡಬಲ್ ಮಾಡಿದೆ. ರಕ್ಷಣಾ ವಲಯದ ಬಲವಾದ ಆರ್ಡರ್ ಬುಕ್ ಇದಕ್ಕೆ ಪ್ರಮುಖ ಕಾರಣ. ಐದನೆಯದು ಫೋರ್ಸ್ ಮೋಟಾರ್ಸ್. ಈ ಷೇರು ಸುಮಾರು 114% ಲಾಭ ನೀಡಿದೆ. ಆಟೋಮೊಬೈಲ್ ಮತ್ತು ಕಮರ್ಷಿಯಲ್ ವಾಹನ ಕ್ಷೇತ್ರದಲ್ಲಿ ಉತ್ತಮ ಪ್ರದರ್ಶನ ಈ ಷೇರಿನ ಬೆಲೆಯನ್ನು ಮೇಲಕ್ಕೆ ತಳ್ಳಿದೆ. ಮುಂದಿನದು ಆಕ್ಸೆಸ್ಕೇಡ್ಸ್ ಟೆಕ್ನಾಲಜೀಸ್. ಈ ಷೇರು ಸುಮಾರು 115% ಲಾಭ ದಾಖಲಿಸಿದೆ. ಡಿಫೆನ್ಸ್ ಮತ್ತು ಟೆಕ್ನಾಲಜಿ ಕ್ಷೇತ್ರದ ಪ್ರಾಜೆಕ್ಟ್ಗಳು ಈ ಷೇರಿಗೆ ಬಲ ನೀಡಿವೆ. ಕೊನೆಯದಾಗಿ ಕಾಮ್ಲೆಮ್ ಫೈನ್ ಸೈನ್ಸಸ್. ಈ ಷೇರು 2025ರಲ್ಲಿ ಸುಮಾರು 134% ಲಾಭ ನೀಡಿದೆ. ಸ್ಪೆಷಾಲಿಟಿ ಕೆಮಿಕಲ್ಸ್ ಕ್ಷೇತ್ರದ ಬೇಡಿಕೆ ಹೆಚ್ಚಿದ ಕಾರಣ ಈ ಷೇರು ಉತ್ತಮ ರಿಟರ್ನ್ ನೀಡಿದೆ. ಈ ಎಲ್ಲಾ ಷೇರುಗಳು 2025ರಲ್ಲಿ ಮಲ್ಟಿಬ್ಯಾಗರ್ಗಳಾಗಿ ಹೊರಹೊಮ್ಮಿವೆ. ಆದರೆ ಇಂತಹ ಷೇರುಗಳು ಹೆಚ್ಚಿನ ಏರಿಳಿತ ಹೊಂದಿರುತ್ತವೆ. ಹೂಡಿಕೆ ಮಾಡುವ ಮೊದಲು ಸರಿಯಾದ ಅಧ್ಯಯನ ಮತ್ತು ಅಪಾಯ ನಿರ್ವಹಣೆ ಅತ್ಯಂತ ಅಗತ್ಯ.